ಸ್ನೇಹಿತರೆ ನಮಸ್ಕಾರ. ಅದು ಎರಡ್ ಸಾವಿರದ ಏಳು ಅಕ್ಟೋಬರ್ನಿಂದ ಡಿಸೆಂಬರ್ ಸಮಯ. ಬೆಂಗಳೂರಿನ ಸುತ್ತಮುತ್ತ ನಿಗೂಢವಾಗಿ ನಡೆದ ಸಾವುಗಳು ಎಲ್ಲರನ್ನೂ ಬೆಚ್ಚಿ ಬೀಳಿಸಿದ್ದವು. ಎಲ್ಲ ಸಾವುಗಳು ಒಂದೇ ತರಹ ಇದ್ವು. ದೇಹದ ಮೇಲೆ ಯಾವುದೇ ಗಾಯಗಳಿರುತ್ತಿರಲಿಲ್ಲ. ಆಲ್ಮೋಸ್ಟ್ ಎಲ್ಲ ಶವಗಳು ದೇವಸ್ಥಾನ, ಮಠಗಳ ಬಳಿಯೇ ದೊರೆತಿದ್ದವು. ಈ ಸರಣಿ ಸಾವುಗಳು ಪೊಲೀಸರಿಗೆ ದೊಡ್ಡ ತಲೆನೋವಾಗಿದ್ವು. ಈ ಎಲ್ಲ ಸಾವುಗಳ ಹಿಂದೆ ಇದ್ದಿದ್ದು ಒಬ್ಬಳೇ ಮಹಿಳೆ ಅಂದ್ರೆ ನೀವು ನಂಬಲೇಬೇಕು. ಐವತ್ತೆಂಟು ದಿನದಲ್ಲಿ ಐದು ಕೊಲೆ ಮಾಡಿದ್ಲು ಆ ಕಿರಾತಕಿ. ಬಂಗಾರದ ಒಡವೆಗಳಿಗಾಗಿ ಅಮಾಯಕ ಮಹಿಳೆಯರನ್ನ ನಂಬಿಸಿ ಕೊಲೆಗೈದು ಪರಾರಿಯಾಗ್ತಿದ್ಲು. ಹೌದು, ಇದು ಸ್ಯಾಂಪಲ್ ಮಾತ್ರ. ನೀವು ಈ ಪೂರ್ತಿ ಸ್ಟೋರಿ ನೋಡಿದ್ರೆ ಯಪ್ಪ ಈ ಲೇಡಿ ಏನ್ ಖತರ್ನಾಕ್ ಅಂತೀರಿ. ಆ ಮಹಿಳೆಯನ್ನ ನೋಡಿದ್ರೆ ನಿಮಗೆ ಈಕೆನ ಇವೆಲ್ಲ ಕೊಲೆ ಮಾಡಿರೋದು ಅಂತ ಪ್ರಶ್ನೆನೂ ಮಾಡ್ತೀರಿ. ಯಾಕಂದ್ರೆ ಆಕೆ ಸಾಮಾನ್ಯರಲ್ಲಿ ಸಾಮಾನ್ಯಳಂತೆ ಇದ್ಲು. ಎಸ್, ಇದು ಇಂಡಿಯಾದ ಮೊದಲ ಮಹಿಳಾ ಸೀರಿಯಲ್ ಕಿಲ್ಲರ್ ಕೇಡಿ ಕೆಂಪಮ್ಮನ ಕಥೆ. ಯಾರಪ್ಪ ಈ ಕೇಡಿ ಕೆಂಪಮ್ಮ ಅಂತೀರಾ? ಅದೇ ಕಣ್ರಿ ಸೈನೈಡ್ ಮಲ್ಲಿಕಾ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಇಂಡಿಯಾದ ಫಸ್ಟ್ ಸೀರಿಯಲ್ ಕಿಲ್ಲರ್, ಕರ್ನಾಟಕದಲ್ಲಿ ಮರಣದಂಡನೆಗೆ ಶಿಕ್ಷೆಗೆ ಗುರಿಯಾದ ಮೊದಲ ಮಹಿಳಾ ಅಪರಾಧಿ ಸೈನೈಡ್ ಮಲ್ಲಿಕಾ ಅಲಿಯಾಸ್ ಕೇಡಿ ಕೆಂಪಮ್ಮನ ಕ್ರೈಮ್ ಥ್ರಿಲ್ಲರ್ ಲೈಫ್ ಬಗ್ಗೆ ನೋಡ್ಕೊಂಡು ಬರೋಣ. ಅದಕ್ಕೂ ಮುನ್ನ ನಮ್ಮ Digital Astra ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹೌದು ಫ್ರೆಂಡ್ಸ್, ಆಲ್ಮೋಸ್ಟ್ ಎರಡ್ ಸಾವಿರದ ಏಳು ಮುಗಿತಾ ಬಂದಿರುತ್ತೆ. ಬೆಂಗಳೂರಿನ ಹೊರವಲಯದಲ್ಲಿ ನಡೆಯುತ್ತಿದ್ದ ಮಹಿಳೆಯರ ನಿಗೂಢ ಸಾವುಗಳು ರಾಜ್ಯಾದ್ಯಂತ ಭಾರಿ ಚರ್ಚೆ, ಆತಂಕ, ಭಯಕ್ಕೆ ಕಾರಣ ಆಗಿದ್ವು. ಈ ಸಾವುಗಳ ಹಿಂದೆ ಇದ್ದಿದ್ದೆಲ್ಲ ಕೇಡಿ ಕೆಂಪಮ್ಮ ಎಂಬ ಮಹಿಳೆ. ಆಲ್ಮೋಸ್ಟ್ ಒಂಬತ್ತು ವರ್ಷ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಾ ಸರಣಿ ಕೊಲೆಗಳನ್ನ ಮುಂದುವರಿಸಿದ್ದ ಕೆಂಪಮ್ಮನ ಕಿಲ್ಲಿಂಗ್ ಮೆಥಡ್ ಬಹಳ ಯುನೀಕ್ ಆಗಿತ್ತು. ಈಕೆಯ ಟಾರ್ಗೆಟ್ ಇದ್ದಿದ್ದೇ ಮಹಿಳೆಯರು. ಅದರಲ್ಲೂ ಜೀವನದಲ್ಲಿ ಒಂದಿಷ್ಟು ಕಷ್ಟಗಳನ್ನ ಅನುಭವಿಸುತ್ತಾ ಅವುಗಳಿಗೆ ಪರಿಹಾರ ಹುಡುಕುತ್ತಿದ್ದ ಹೆಣ್ಮಕ್ಳು ಈಕೆಯ ಟಾರ್ಗೆಟ್ ಆಗ್ತಿದ್ರು. ದೇವಾಲಯಗಳಲ್ಲಿ ಜಾಸ್ತಿ ಇರುತ್ತಿದ್ದ ಈಕೆ ಅಲ್ಲಿಗೆ ಬರುವ ಶ್ರೀಮಂತ ಭಕ್ತರನ್ನ ಚೆನ್ನಾಗಿ ಮಾತನಾಡಿಸಿ ಬುಟ್ಟಿಗೆ ಹಾಕಿಸಿಕೊಳ್ಳುತ್ತಿದ್ದಳು. ಅದಾದ ಬಳಿಕ ಅವರ ಸಮಸ್ಯೆಯನ್ನ ಕೇಳಿ ಪರಿಹಾರದ ನೆಪದಲ್ಲಿ ಪೂಜೆ ಮಾಡಿಸಿ ಎಂದು ಹೇಳುತ್ತಿದ್ದಳು. ತಾನೇ ಪೂಜೆ ಮಾಡುವುದಾಗಿ ಊರ ಹೊರಗಿನ ದೇವಸ್ಥಾನಗಳಿಗೆ ಬೆಲೆ ಬಾಳುವ ಚಿನ್ನ, ಸೀರೆ ಧರಿಸಿ ಒಂಟಿಯಾಗಿ ಬರುವಂತೆ ತಿಳಿಸುತ್ತಿದ್ದಳು. ಮಂಡಲ ಪೂಜೆಯ ನೆಪದಲ್ಲಿ ಮಹಿಳೆಯರಿಗೆ ಪ್ರಾರ್ಥಿಸಲು ಹೇಳಿ ಸೈನೈಡ್ ಮಿಶ್ರಿತ ತೀರ್ಥವನ್ನ ಕುಡಿಯಲು ಕೊಡ್ತಿದ್ದಳು. ಅಲ್ಲಿಗೆ ಆ ಮಹಿಳೆಯರ ಕಥೆಯೇ ಮುಗೀತು. ಬಳಿಕ ಅವರ ಮೈಮೇಲಿದ್ದ ಚಿನ್ನ, ಬೆಲೆ ಬಾಳೋ ಸೀರೆಯನ್ನೆಲ್ಲ ತಗೊಂಡು ಶವವನ್ನ ಅಲ್ಲೇ ಹತ್ತಿರದಲ್ಲೇ ಹಾಕಿ ಪರಾರಿಯಾಗ್ತಿದ್ಲು.
ಒಬ್ಬೊಬ್ಬ ಮಹಿಳೆಯರಿಗೂ ಒಂದೊಂದು ಹೆಸರನ್ನ ಹೇಳಿಕೊಂಡು ತನ್ನ ನಿಜವಾದ ಗುರುತನ್ನು ಕೇಡಿ ಕೆಂಪಮ್ಮ ಮರೆಮಾಚಿದ್ದಳು. ಸೈನೈಡ್ ಮಲ್ಲಿಕಾ ಆಗೋ ಮುನ್ನ ಕೆಂಪಮ್ಮ ಯಾರು ಎಂಬುದನ್ನ ನೋಡೋದಾದ್ರೆ ಅದು ಸಾವಿರದ ಒಂಬೈನೂರ ಎಪ್ಪತ್ತರ ದಶಕ. ಬೆಂಗಳೂರಿನ ಹೊರವಲಯದ ಹಳ್ಳಿಯಾದ ಕಗ್ಗಲಿಪುರದಲ್ಲಿ ಕೆಂಪಮ್ಮ ಜನಿಸ್ತಾಳೆ. ಆಕೆ ಶಾಲೆಗೆ ಹೆಚ್ಚು ಹೋಗಲಿಲ್ಲ. ಬೆಂಗಳೂರಿನಲ್ಲಿ ವಾಸಿಸುವ ಟೈಲರ್ ಒಬ್ಬರನ್ನ ವಿವಾಹವಾಗ್ತಾಳೆ. ಬಳಿಕ ಇಬ್ಬರು ಪುತ್ರಿಯರು ಹಾಗೂ ಓರ್ವ ಮಗನಿಗೆ ಕೆಂಪಮ್ಮ ತಾಯಿಯಾಗ್ತಾಳೆ. ವೇಗವಾಗಿ ಶ್ರೀಮಂತಳಾಗಬೇಕು ಎಂದು ಕನಸನ್ನ ಕೆಂಪಮ್ಮ ಕಾಣುತ್ತಿದ್ದಳು. ಅದಕ್ಕಾಗಿಯೇ ಮನೆಯ ಬಳಿ ಚಿಟ್ ಫಂಡ್ ಸ್ಟಾರ್ಟ್ ಮಾಡಿ ನಷ್ಟ ಅನುಭವಿಸಿದಳು. ಇದರಿಂದ ಆಕೆಯ ಗಂಡ ಕೂಡ ಕೆಂಪಮ್ಮನನ್ನ ಬಿಟ್ಟು ಹೋದ. ಹಣ ಸಂಪಾದನೆಗೆ ಬೇರೆ ದಾರಿ ಕಾಣದೆ ಕೆಂಪಮ್ಮ ಮನೆ ಕೆಲಸಕ್ಕೆ ಸೇರಿದಳು. ಅಲ್ಲಿಂದ ಶುರುವಾಯ್ತು ನೋಡಿ ಕೆಂಪಮ್ಮ ಅಲಿಯಾಸ್ ಸೈನೈಡ್ ಮಲ್ಲಿಕಾಳ ಕ್ರೈಮ್ ಥ್ರಿಲ್ಲರ್ ಕತೆ. ತಾನು ಕೆಲಸ ಮಾಡುತ್ತಿದ್ದ ಮನೆಗಳಲ್ಲೇ ಬೆಲೆ ಬಾಳೋ ವಸ್ತುಗಳನ್ನ ಕದಿಯಲು ಶುರು ಮಾಡಿದ್ಲು. ಸೈನೈಡ್ನಿಂದ ಕೊಲೆ ಮಾಡಬಹುದು ಎಂಬುದನ್ನ ಸಿನಿಮಾಗಳಿಂದ ನೋಡಿ ಕಲಿತಿದ್ದಳಂತೆ. ಕೆಂಪಮ್ಮ ಮೊದಲ ಕೊಲೆ ಮಾಡಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ. ಮೂವತ್ತು ವರ್ಷದ ಶ್ರೀಮಂತ ಮಹಿಳೆ ಮಮತಾ ರಾಜನ್ ಎಂಬಾಕೆಯನ್ನ ಕೊಲೆಗೈದಿದ್ದಳು. ಆದರೆ ಅದು ಬೆಳಕಿಗೆ ಬಂದಿರಲಿಲ್ಲ. ಎರಡು ಸಾವಿರದನೇ ಇಸವಿಯಲ್ಲಿ ಕೆಡಿ ಕೆಂಪಮ್ಮ ಇದೇ ರೀತಿ ಮಹಿಳೆಯೊಬ್ಬರನ್ನ ಪೂಜೆಗೆಂದು ಕರೆಸಿ ಕೊಲೆ ಮಾಡಲು ಹೋದಾಗ ಆ ಮಹಿಳೆ ತಪ್ಪಿಸಿಕೊಂಡಿದ್ದಳು. ಆಕೆಯ ಕುಟುಂಬಸ್ಥರ ಸಹಾಯದಿಂದ ಆಕೆಯನ್ನ ಬಿಡದಿ ಪೊಲೀಸರು ದರೋಡೆ ಕೇಸ್ನಲ್ಲಿ ಬಂಧಿಸಿದ್ದರು. ಆರು ತಿಂಗಳು ಜೈಲು ಶಿಕ್ಷೆ ಕೂಡ ಆಗಿತ್ತು. ಅದಾದ ಬಳಿಕ ಆಕೆ ತನ್ನ ಹಳೆ ಚಾಳಿಯನ್ನ ಕೆಂಪಮ್ಮ ಮುಂದುವರಿಸಿದಳು. ಎರಡ್ ಸಾವಿರದ ಏಳರ ಅಂತ್ಯದಲ್ಲಿ ಕೆಂಪಮ್ಮ ಐವರನ್ನ ಕೊಲೆ ಮಾಡಿದ್ದು ಬೆಳಕಿಗೆ ಬಂತು. ಮಮತಾ ರಾಜನ್ ಬಳಿಕ ಸಾತನೂರಿನ ಎಲಿಜಬೆತ್ ಎಂಬ ಐವತ್ತೆರಡು ವರ್ಷದ ಮಹಿಳೆಯನ್ನ ಕೆಂಪಮ್ಮ ಕಬಾಳಮ್ಮ ದೇವಸ್ಥಾನದ ಬಳಿ ಕೊಲೆ ಮಾಡಿದ್ದಳು. ಇಲ್ಲಿ ಎಲಿಜಬೆತ್ಳ ಕಾಣೆಯಾದ ಮೊಮ್ಮಗಳನ್ನ ಹುಡುಕಲು ಸಹಾಯ ಮಾಡ್ತೀನಿ ಎಂದು ಕೆಂಪಮ್ಮ ಆಕೆಯನ್ನ ನಂಬಿಸಿದ್ದಳು. ಅದಾದ ಬಳಿಕ ಅರವತ್ತು ವರ್ಷದ ಯಶೋಧಮ್ಮ ಖ್ಯಾತಸಂದ್ರದ ಸಿದ್ಧಗಂಗಾ ಮಠದ ಬಳಿ ಕೆಂಪಮ್ಮನಿಂದ ಕೊಲೆಯಾಗಿದ್ದಳು. ಇಲ್ಲಿ ಯಶೋಧಮ್ಮನಿಗಿದ್ದ ಅಸ್ತಮಾ ನಿವಾರಣೆ ಮಾಡಲು ಪೂಜೆ ಮಾಡ್ತೀನಿ ಅಂತ ಕೆಂಪಮ್ಮ ನಂಬಿಸಿದ್ದಳು. ಇದರ ನಂತರ ಯಲಹಂಕದ ಅರವತ್ತು ವರ್ಷದ ಮುನಿಯಮ್ಮ ಕೆಂಪಮ್ಮನಿಗೆ ಬಲಿಯಾಗ್ತಾಳೆ. ಭಕ್ತಿ ಗೀತೆಗಳನ್ನ ಹಾಡಲು ಬಯಸಿದ್ದ ಮುನಿಯಮ್ಮನನ್ನು ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನದಲ್ಲಿ ಕೊಲೆ ಮಾಡಲಾಗಿತ್ತು. ಅದಾದ ನಂತರ ಹೆಬ್ಬಾಳದ ದೇವಸ್ಥಾನದಲ್ಲಿ ಅರ್ಚಕಳಾಗಿದ್ದ ಅರವತ್ತು ವರ್ಷದ ಪಿಳ್ಳಮ್ಮ ಎಂಬುವರನ್ನು ಮದ್ದೂರಿನ ವೈದ್ಯನಾಥಪುರದಲ್ಲಿ ಕೆಂಪಮ್ಮ ಸಾಯಿಸಿದ್ದಳು. ಹೆಬ್ಬಾಳದ ದೇವಸ್ಥಾನಕ್ಕೆ ಹೊಸ ಕಮಾನು ಕಟ್ಟಿಸಿಕೊಡುವುದಾಗಿ ಕೆಂಪಮ್ಮ ಪಿಳ್ಳಮ್ಮನನ್ನ ನಂಬಿಸಿದ್ದಳು. ದಾಖಲೆಗಳ ಪ್ರಕಾರ ಕೆಂಪಮ್ಮನ ಕೊನೆ ಬಲಿ ಮೂವತ್ತು ವರ್ಷದ ನಾಗವೇಣಿ. ಮಕ್ಕಳಿಲ್ಲದ ಆಕೆಗೆ ಸಂತಾನ ಪ್ರಾಪ್ತಿ ಮಾಡಿಸುತ್ತೇನೆಂದು ನಂಬಿಸಿ ಆಕೆಯನ್ನ ಕೊಲೆ ಮಾಡಿದ್ದಳು.
ಯಾರಿಗೂ ಅನುಮಾನ ಬರಬಾರ್ದು ಅಂತ ಕೊಲೆ ಮಾಡಿ ಬಳಿಕವೂ ಕೇಡಿ ಕೆಂಪಮ್ಮ ಮನೆ ಕೆಲಸಕ್ಕೆ ಹೋಗುತ್ತಿದ್ದಳು. ಇದರಿಂದ ಪೊಲೀಸರಿಗೆ ಪ್ರಕರಣ ಭೇದಿಸಲು ಸ್ವಲ್ಪ ಕಷ್ಟ ಆಯಿತು. ನಾಗವೇಣಿಯನ್ನ ಕೊಲೆ ಮಾಡುವಾಗ ಕೆಂಪಮ್ಮ ತಂಗಿದ್ದ ಲಾಡ್ಜ್ನಲ್ಲಿ ಮಲ್ಲಿಕಾ ಎಂದು ಹೆಸರು ಬರೆಸಿದ್ದಳು. ಇದೇ ಕಾರಣಕ್ಕೆ ಸೈನೈಡ್ ಮಲ್ಲಿಕಾ ಎಂಬ ಹೆಸರು ಕೇಡಿ ಕೆಂಪಮ್ಮಗೆ ಬಂತು. ಸುಮಾರು ಒಂಬತ್ತು ವರ್ಷಗಳ ಕಾಲ ಪೊಲೀಸರಿಗೆ ಚಲ್ಲೆ ಹಣ್ಣು ತಿನ್ನಿಸಿದ್ದ ಕೇಡಿ ಕೆಂಪಮ್ಮ ಅಲಿಯಾಸ್ ಸೈನೈಡ್ ಮಲ್ಲಿಕಾ ಎರಡ್ ಸಾವಿರದ ಎಂಟರಲ್ಲಿ ಕೊನೆಗೂ ಪೊಲೀಸರಿಗೆ ಸಿಕ್ಕಿಬಿದ್ಲು. ಎರಡ್ ಸಾವಿರದ ಎಂಟರ ಡಿಸೆಂಬರ್ ಮೂವತ್ತೊಂದರ ಬಸ್ ನಿಲ್ದಾಣವೊಂದರಲ್ಲಿ ಸೈನೈಡ್ ಮಲ್ಲಿಕಾಳನ್ನ ಪೊಲೀಸರು ಬಂಧಿಸಿದ್ರು. ಆಕೆಯ ಬ್ಯಾಗ್ನಲ್ಲಿ ಸಂತ್ರಸ್ತರೊಬ್ಬರಿಗೆ ಸೇರಿದ ಚಿನ್ನಾಭರಣಗಳು ಮತ್ತು ಸೈನೈಡ್ ಸಿಕ್ತು. ಎರಡ್ ಸಾವಿರದ ಏಳರಲ್ಲಿ ಕೊಲೆಯಾದ ಯಶೋಧಮ್ಮನ ಮೊಬೈಲ್ ಜಾಲಾಡಿದಾಗ ಪಾತಕಿಯ ಸುಳಿವು ಸಿಕ್ಕಿತ್ತು. ಮೊಬೈಲ್ ಟ್ರಾಕಿಂಗ್ ಮಾಡಿದಾಗ ಸೈನೈಡ್ ಮಲ್ಲಿಕಾ ಸಿಕ್ಕಿಬಿದ್ದಿದ್ದಳು. ಕೇಡಿ ಕೆಂಪಮ್ಮನ ಕೃತ್ಯಗಳು ಆಕೆಯ ಮಕ್ಕಳಿಗೆ ತಿಳಿದೇ ಇದ್ದಿಲ್ಲ ಎಂದರೆ ನೀವು ನಂಬಲೇಬೇಕು. ಕೇಡಿ ಕೆಂಪಮ್ಮ ಸುಮಾರು ಹದಿಮೂರು ಮಹಿಳೆಯರನ್ನ ಕೊಂದಿದ್ದಾಳೆ ಎಂದು ಹೇಳಲಾಗಿದೆ. ಆದರೆ ಕೇವಲ ಆರು ಕೊಲೆಗಳು ಮಾತ್ರ ಸಾಬೀತಾಗಿವೆ. ಎರಡ್ ಸಾವಿರದ ಹತ್ತರಲ್ಲಿ ನ್ಯಾಯಾಲಯವು ಮುನಿಯಮ್ಮನ ಕೊಲೆ ಪ್ರಕರಣದಲ್ಲಿ ಸೈನೈಡ್ ಮಲ್ಲಿಕಾಗೆ ಮರಣದಂಡನೆ ವಿಧಿಸಿದ್ದು, ಕರ್ನಾಟಕದಲ್ಲಿ ಮರಣದಂಡನೆ ಶಿಕ್ಷೆಗೆ ಗುರಿಯಾದ ಮೊದಲ ಮಹಿಳಾ ಅಪರಾಧಿ. ಎರಡ್ ಸಾವಿರದ ಹನ್ನೆರಡರಲ್ಲಿ ಮತ್ತೊಂದು ನ್ಯಾಯಾಲಯ ನಾಗವೇಣಿ ಹತ್ಯೆ ಪ್ರಕರಣದಲ್ಲಿ ಆಕೆಗೆ ಮರಣದಂಡನೆ ಶಿಕ್ಷೆ ವಿಧಿಸಿತ್ತಾದರೂ ನಂತರ ಅದನ್ನು ಜೀವಾವಧಿ ಶಿಕ್ಷೆಯಾಗಿ ಪರಿವರ್ತಿಸಲಾಯಿತು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದ ಕೆಂಪಮ್ಮಳನ್ನು ಎರಡ್ ಸಾವಿರದ ಹದಿನೇಳರಲ್ಲಿ ಬೆಳಗಾವಿಯ ಹಿಂಡಲಗ ಜೈಲಿಗೆ ಸ್ಥಳಾಂತರಿಸಲಾಗಿತ್ತು. ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿ ಜೆ ಜಯಲಲಿತಾ ಅವರ ಪಿಎ ಆಗಿದ್ದ ವಿ ಕೆ ಶಶಿಕಲಾಗೆ ಜೀವ ಬೆದರಿಕೆ ಇದ್ದ ಕಾರಣ ಕೆಂಪಮ್ಮಳನ್ನ ಸ್ಥಳಾಂತರಿಸಲಾಗಿತ್ತು. ಇಬ್ಬರು ಒಂದೇ ಜೈಲಿನಲ್ಲಿ ಅಕ್ಕಪಕ್ಕದ ಸೆಲ್ನಲ್ಲಿದ್ದರು. ಇಬ್ಬರು ಜೈಲಿನಲ್ಲಿ ಸ್ನೇಹಿತರಾಗಿದ್ದರು ಎಂದು ಭಾರಿ ಸುದ್ದಿಯಾಗಿತ್ತು. ನೋಡಿದ್ರಲ್ಲ, ದಿಢೀರ್ ಶ್ರೀಮಂತಳಾಗಬೇಕೆಂಬ ಆಸೆಯಿಂದ ಮಹಿಳೆಯೊಬ್ಬಳು ಹೇಗೆ ಸರಣಿ ಕೊಲೆ ಮಾಡಿ ಅಮಾಯಕರನ್ನ ಅನ್ಯಾಯವಾಗಿ ಬಲಿ ಕೊಟ್ಲು ಅಂತ. ಯಾರಾದರೂ ಅಪರಿಚಿತರು ಬಂದು ನಿಮ್ಮ ಸಮಸ್ಯೆಯನ್ನ ಪರಿಹಾರ ಮಾಡ್ಬಿಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅನ್ನೋರನ್ನ ನಂಬೋಕೆ ಹೋಗಲೇಬೇಡಿ. ಅವರನ್ನ ನಂಬೋದಕ್ಕಿಂತ ಮುಂಚೆ ಈ ಸೈನೈಡ್ ಮಲ್ಲಿಕಾ ಸ್ಟೋರಿಯನ್ನೊಮ್ಮೆ ನೆನಪಿಸಿಕೊಳ್ಳಿ. ಆಕೆಯನ್ನ ನಂಬಿದವರೆಲ್ಲ ಹೇಗೆ ಅನಾಥ ಹೆಣವಾಗಿ ಬಿದ್ದಿದ್ರು ಅಂತ ನೆನಪು ಮಾಡ್ಕೊಳ್ಳಿ. ಇದು Digital Astra ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ Digital Astra ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. Thank you.